ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ gruhalakshmi ಯೋಜನೆಯನ್ನು ಈಗ ಸ್ಟಾಪ್ ಮಾಡ್ತಾರಾ ಅಥವಾ ಮುಂದುವರಿಸ್ತಾರಾ? ಇನ್ನು ಮುಂದೆ ಮಹಿಳೆಯರಿಗೆ ಈ ಒಂದು gruhalakshmi ಯೋಜನೆಯ ಎರಡು ಸಾವಿರ ಹಣ ಬರೋದೇ ಇಲ್ವಾ? ಈ ಎಲ್ಲ ಅಪ್ಡೇಟ್ಸ್ಗಳ ಬಗ್ಗೆ ನಾನು ಈ ವಿಡಿಯೋ ಮೂಲಕ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ. ಹಾಗೆ ಯಾರಾದರೂ ಇದೇ ಫಸ್ಟು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಆದಷ್ಟು ಬೇರೆಯವರಿಗೂ ಸಹ ಶೇರ್ ಮಾಡಿ. gruhalakshmi ಯೋಜನೆ ಆರಂಭ ಆದಾಗ್ಲಿಂದ ಇದುವರೆಗೂ ಸಹ ಈಗಾಗಲೇ ತುಂಬ ಜನ ಮಹಿಳೆಯರಿಗೆ, ಒಂದು ತೊಂಬತ್ತು ಪರ್ಸೆಂಟ್ ಮಹಿಳೆಯರಿಗೆ ಹತ್ತು ಕಂತಿನ gruhalakshmi ಯೋಜನೆಯ ಹಣನೂ ತಲುಪಿದೆ. ಆದರೆ ಇನ್ನು ಒಂದು ಹತ್ತು ಪರ್ಸೆಂಟ್ ಜನರಿಗೆ ಮಾತ್ರ, ಹತ್ತು ಪರ್ಸೆಂಟ್ ಮಹಿಳೆಯರಿಗೆ ಅಥವಾ ಫಲಾನುಭವಿಗಳಿಗೆ ಈ ಒಂದು gruhalakshmi ಯೋಜನೆಯ ಹಣ ಇನ್ನೂ ಸಹ ತಲುಪಿಲ್ಲ. ಇದಕ್ಕೆ ಕಾರಣನೂ ಸಹ ಈಗಾಗಲೇ ಸರ್ಕಾರದವರು ತಿಳಿಸಿದ್ದಾರೆ. ಯಾರೆಲ್ಲ ನೀವು ಆಧಾರ್ ಕಾರ್ಡಿಗೆ ನಿಮ್ಮ ಬ್ಯಾಂಕ್ ಅಕೌಂಟ್ ಲಿಂಕ್ ಮಾಡಿಸಿಲ್ಲ ಮತ್ತು ಇ ಕೆ ವೈ ಸಿ ಮಾಡಿಸಿಲ್ಲ, ಹಾಗೆ ಯಾರ್ದೆಲ್ಲ ಬ್ಯಾಂಕ್ ಅಕೌಂಟು ಇನ್ಆ್ಯಕ್ಟಿವ್ ಆಗಿದೆ, ಆ್ಯಕ್ಟಿವಲ್ಲಿ ಇಲ್ಲದೆ ಇರೋ ಅಂತಹ ಫಲಾನುಭವಿಗಳ ಖಾತೆಗೆ ಮಾತ್ರ ಈ ಒಂದು ಎರಡು ಸಾವಿರ ಹಣ ತಲುಪ್ತಾ ಇಲ್ಲ ಅಂತ ಈಗಾಗಲೇ ಸರ್ಕಾರದವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಹಾಗಾದರೆ ಇನ್ನು ಮುಂದೆ ಹನ್ನೊಂದನೇ ಕಂತಿನ ಹಣದಿಂದ gruhalakshmi ಯೋಜನೆಯ ಹಣ ಬರುತ್ತಾ ಬರೋದಿಲ್ವಾ ಅನ್ನೋ ಡೌಟು ಎಲ್ಲ ಮಹಿಳೆಯರಿಗೂ ಸಹ ಇದೆ. ಈ gruhalakshmi ಯೋಜನೆಯ ಬಗ್ಗೆ ಈಗಾಗಲೇ ತುಂಬ ಚರ್ಚೆ ನಡೀತಾ ಇದೆ. ಇಲ್ಲಿ ಕಾಂಗ್ರೆಸ್ನ ನಾಯಕರೇ ಈ ಒಂದು gruhalakshmi ಯೋಜನೆ ಬೇಡವೇ ಬೇಡ, ಇಲ್ಲಿಗೆ ನಿಲ್ಲಿಸ್ಬಿಡಿ, ನಾವು ಯಾಕೆ ಸಾಲ ಮಾಡಿ ಮಹಿಳೆಯರಿಗೆ ಹಣ ಕೊಡಬೇಕು, ನಾವು ಕೊಡೋದ್ರಿಂದ ನಮಗೇನು ಪ್ರಯೋಜನವೂ ಸಹ ಆಗಿಲ್ಲ, ನಾವು ಎಲೆಕ್ಷನ್ನಲ್ಲಿ ಗೆದ್ದು ಸಹ ಇಲ್ಲ, ನಾವೆಷ್ಟೇ ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟರು ನಮಗೆ ಮಹಿಳೆಯರೇ ಸಹ ಓಟ್ ಹಾಕಿದ್ರೂ ಸಾಕಾಗಿತ್ತು, ನಾವು ಗೆಲ್ತಾ ಇದ್ವಿ ಈ ಒಂದು ಈ ಎಲೆಕ್ಷನಲ್ಲಿ. ಆದರೆ ನಮಗೆ ಈ ಒಂದು ಗ್ಯಾರಂಟಿ ಯೋಜನೆಗಳು ಕೈ ಹಿಡ್ದಿಲ್ಲ ಅಂದಮೇಲೆ ನಾವ್ಯಾಕೆ ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಕೊಡಬೇಕು, ಇಲ್ಲಿಗೆ ಸ್ಟಾಪ್ ಮಾಡಿ ಅಂತ ತುಂಬ ಜನ ಕಾಂಗ್ರೆಸ್ ನಾಯಕರು ಈಗಾಗಲೇ ಹೇಳ್ತಾ ಇದ್ದಾರೆ. ಹಾಗಾದರೆ ಇಲ್ಲಿ ಸರ್ಕಾರ ಕಾಂಗ್ರೆಸ್ ನಾಯಕರ ಮಾತಿನಂತೆ, ಇವರ ಮಾತಿನ ಪ್ರಕಾರನೇ ಈ ಒಂದು ಎರಡು ಸಾವಿರ ಯೋಜನೆಯನ್ನು ಅಥವಾ gruhalakshmi ಯೋಜನೆಯನ್ನು ಇಲ್ಲಿಗೇನೆ ನಿಲ್ಲಿಸ್ಬಿಡ್ತಾರಾ? ಇನ್ನು ಮುಂದೆ ಮಹಿಳೆಯರಿಗೆ ಎರಡು ಸಾವಿರ ಹಣ ಬರೋದೇ ಇಲ್ವಾ? ಹಾಗಾದರೆ ಇದಕ್ಕೆ ಸಿದ್ದರಾಮಯ್ಯ ಸರ್ ಅವರು ಏನು ಉತ್ತರವನ್ನು ಕೊಟ್ಟಿದ್ದಾರೆ ಅಂತ ನೋಡೋದಾದರೆ, ಈ ಕಾಂಗ್ರೆಸ್ ನಾಯಕರ ಎಲ್ಲ ಹೇಳಿಕೆಯನ್ನು ಕೇಳಿದ ನಂತರ ಇಲ್ಲಿ ಸಿದ್ದರಾಮಯ್ಯ ಸರ್ ಅವರು ತುಂಬ ಕೋಪ ಮಾಡಿಕೊಂಡು ಇಲ್ಲಿ ಮಾಧ್ಯಮದ ಮುಂದೆ ಬಂದು ಈ ರೀತಿ ಉತ್ತರವನ್ನು ಕೊಟ್ಟಿದ್ದಾರೆ. ನಾವ್ಯಾಕೆ ಗ್ಯಾರಂಟಿ ಯೋಜನೆನ ನಿಲ್ಲಿಸಬೇಕು? ಗ್ಯಾರಂಟಿ ಯೋಜನೆ ಅನ್ನೋದು ನಮ್ಮ ಕಮಿಟ್ಮೆಂಟು. ನಾವು ಎಲೆಕ್ಷನಲ್ಲಿ, ವಿಧಾನಸಭಾ ಎಲೆಕ್ಷನಲ್ಲಿ ಗೆಲ್ಲೋದಕ್ಕೋಸ್ಕರ ನಾವು ಈ ಒಂದು ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದು. ಈಗ ಲೋಕಸಭೆ ಯೋ ಚುನಾವಣೆಯಲ್ಲಿ ನಾವು ಗೆದ್ದಿಲ್ಲ, ನಾವು ಸೋತಿದ್ದೀವಿ ಅಂತ ಮಾತ್ರಕ್ಕೆ ನಾವ್ಯಾಕೆ ಈ ಯೋಜನೆಯನ್ನು ನಿಲ್ಲಿಸಬೇಕು? ಈ ಯೋಜನೆಗಳನ್ನು ನಿಲ್ಲಿಸಿದ್ರೆ ನಾವು ಜನರಿಗೆ ಯಾವ ಥರ ಮುಖ ತೋರಿಸ್ಬೇಕು? ನಾನೇ ಇಲ್ಲಿ ನಿಲ್ಲಿಸಲ್ಲ ಅಂತ ಪದೇ ಪದೇ ಹೇಳ್ತಾ ಇದ್ದೀನಿ, ನೀವ್ಯಾರು ಗ್ಯಾರಂಟಿ ಯೋಜನೆ ನಿಲ್ಲಿಸಿ ಅಂತ ಹೇಳೋದಕ್ಕೆ? ಈ ರೀತಿ ಸುಳ್ಳು ಅಪಪ್ರಚಾರ ಮಾಡಬೇಡಿ, ಯಾರೂ ಸಹ ಯೋಜನೆಗಳನ್ನು ನಿಲ್ಲಿಸಿ ಅಂತ ಹೇಳಬೇಡಿ. ನಾನು ಯಾವುದೇ ಕಾರಣಕ್ಕೂ ಸಹ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದೇ ಇಲ್ಲ ಅಂತ ಒಂದು ಮಾಧ್ಯಮಗಳ ಮುಂದೆ ಬಂದು ಇಲ್ಲಿ ಸಿದ್ದರಾಮಯ್ಯ ಸರ್ ಅವರೇ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗ ಯಾರೆಲ್ಲ ಗ್ಯಾರಂಟಿ ಯೋಜನೆಗಳು ನಿಲ್ಲಿಸ್ತಾರೆ, ಇನ್ನು ಮುಂದೆ ನಮಗೆ ಹಣ ಬರಲ್ಲ, ಅಥವಾ ನಮ್ಗೆ ಇನ್ನು ಮುಂದೆ ಯಾವುದೇ ಒಂದು ಯೋಜನೆಯ ಮೂಲಕನೂ ಹಣ ಬರಲ್ಲ. ಅದರಲ್ಲೂ ಸಹ ಮುಖ್ಯವಾಗಿ gruhalakshmi ಮತ್ತು ಅನ್ನಭಾಗ್ಯ ಹಾಗೆ ಶಕ್ತಿ ಯೋಜನೆಯನ್ನು ನಿಲ್ಲಿಸೇ ಬಿಡ್ತಾರೆ. ನಮಗೆ ಇನ್ನು ಮುಂದೆ ಪ್ರತಿ ತಿಂಗಳು ಸಹ ಎರಡು ಸಾವಿರನೂ ಬರಲ್ಲ, ಫ್ರೀ ಬಸ್ಸನ್ನು ಸಹ ಇರೋದಿಲ್ಲ, ಮುಂದಿನ ತಿಂಗಳಿಂದ ಸ್ಟಾಪ್ ಮಾಡ್ತಾರೆ, ಹಾಗೆ free current ಸಹ ಇರಲ್ಲ ಅಂತ ಯಾರೆಲ್ಲ ಅಂದ್ಕೊಂಡಿದ್ರೋ ಅಂಥವರಿಗೆಲ್ಲರಿಗೂ ಸಹ ಈಗ ಸಿದ್ದರಾಮಯ್ಯ ಸರ್ ಅವರೇ ಉತ್ತರವನ್ನು ಕೊಟ್ಟಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದೇ ಇಲ್ಲ ಅಂತ ಖಡಕ್ಕಾಗಿ ಒಂದು ಉತ್ತರವನ್ನು ಕೊಟ್ಟಿದ್ದಾರೆ. ಹಾಗಾದರೆ ಈ ಎಲ್ಲ ಯೋಜನೆಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇದೇ ರೀತಿಯ ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಎಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನನ್ನು ಸೆಲೆಕ್ಟ್ ಮಾಡಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಅಪ್ಡೇಟ್ಸು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ.